ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮೆಲ್ಲರ ಮೆಚ್ಚಿನ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳಿಗೆ ಹೆಜ್ಜೆ ನಮಸ್ಕಾರ ಹಾಕುವುದರ ಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹೆಜ್ಜೆ ನಮಸ್ಕಾರ ಅಂದರೆ ನಮ್ಮ ರಾಯರಿಗೆ ತುಂಬಾ ಪ್ರಿಯವಾದದ್ದು. ಇನ್ನು ರಾಯರ ಮಠಗಳಿಗೆಲ್ಲ ಹೋದಾಗ ನೋಡ್ತೀವಿ, ಹೆಜ್ಜೆ ನಮಸ್ಕಾರ ಮಾಡ್ತಾ ಇರ್ತಾರೆ. ಈ ಹೆಜ್ಜೆ ನಮಸ್ಕಾರ ಮಾಡೋದು ಒಂದು ರಾಯರಿಗೆ ನಾವು ಮಾಡುವಂಥ ಸೇವೆ ಅಂತಲೇ ಹೇಳಬಹುದು. ಇನ್ನು ಹೆಜ್ಜೆ ನಮಸ್ಕಾರವನ್ನು ನಮ್ಮ ರಾಯರ ವಾರ ಗುರುವಾರ ದಿನದಂದು ಶುರು ಮಾಡಬೇಕು. ಮೊದಲು ಮನೆಯಲ್ಲಿ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಹಾಕ್ಕೊಂಡು ರಾಯರಿಗೆ ಪೂಜೆ ಮಾಡಿ ನಂತರ ರಾಯರ ಮಠಕ್ಕೆ ಹೋಗಬೇಕು. ಸಾಧ್ಯವಾದರೆ ಉಪವಾಸ ಇದ್ದು ಹೋಗಿ. ಇನ್ನು ರಾಯರ ಮಠಕ್ಕೆ ಮೊದಲನೇ ಗುರುವಾರ ಹೋದಾಗ ರಾಯರ ಬೃಂದಾವನದ ಮುಂದೆ ನಿಂತು ಸಂಕಲ್ಪ ಮಾಡಿಕೊಳ್ಬೇಕು. ಅಂದರೆ ಯಾವ ಕೆಲಸ ಆಗಲಿ ಅಂತ ನೀವು ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದೀರಾ, ಅದನ್ನು ಮನಸ್ಸಿನಲ್ಲಿ ರಾಯರ ಮುಂದೆ ಅಂದ್ಕೊಂಡು ಶುರು ಮಾಡಬೇಕು. ಆದಷ್ಟು ಬೇಗ ನಾವು ಅಂದ್ಕೊಂಡಿರೋವಂಥ ಕೆಲಸ ಆಗಲಿ ಅಂತ. ಇನ್ನು ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ರಾಯರನ್ನು ಸ್ಮರಣೆ ಮಾಡಿಕೊಂಡು ಮಾಡಬೇಕು. ಅಂದರೆ ಅವರ ಮಂತ್ರಗಳನ್ನು ಹೇಳಿಕೊಂಡು ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಯಾವುದಾದ್ರೂ ಸರಿ ಸ್ಮರಣೆ ಮಾಡಿಕೊಂಡು ಮಾಡಬೇಕು. ಇನ್ನು ಹೆಜ್ಜೆ ನಮಸ್ಕಾರ ಹಾಕಿದ ದಿನ ಯಾವುದೇ ರೀತಿ ಮಾಂಸಾಹಾರವನ್ನು ತಿನ್ನಬಾರ್ದು. ಮುಖ್ಯವಾಗಿ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಬೇಕು. ಇನ್ನು ಎಷ್ಟು ವಾರ ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂದರೆ ನಾಲ್ಕು ಗುರುವಾರ, ಒಂಬತ್ತು ಗುರುವಾರ ಅಥವಾ ಏಳು ಗುರುವಾರಗಳ ಕಾಲ ನಿಮ್ಮ ಅನುಕೂಲ ಆಗುವಂತೆ ಹೆಜ್ಜೆ ನಮಸ್ಕಾರ ಮಾಡಬಹುದು. ಇನ್ನು ಎಷ್ಟು ಸುತ್ತು ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂದರೆ ಇಪ್ಪತ್ತೊಂದು ಸುತ್ತು, ಇಪ್ಪತ್ತೆಂಟು ಸುತ್ತು ಅಥವಾ ನಲವತ್ತೆಂಟು ಸುತ್ತು ಹಾಕಬಹುದು. ನಿಮ್ಮ ಶಕ್ತಿಗನುಸಾರವಾಗಿ ಪ್ರತಿ ಒಂದು ಸುತ್ತಿಗೂ ರಾಯರ ಬಲಗಡೆ ನಿಂತು ಒಂದು ನಮಸ್ಕಾರ ಹಾಕಬೇಕು. ರಾಯರ ಮುಂದೆ ನಿಂತು ಹಾಕಬಾರ್ದು. ಮತ್ತು ನಾಲ್ಕು ಮೂಲೆಯಲ್ಲೂ ಕೂಡ ನಮಸ್ಕಾರ ಹಾಕಬೇಕು. ಅಂದರೆ ಹೆಜ್ಜೆ ನಮಸ್ಕಾರ ಮಾಡುವಾಗ ನಾಲ್ಕು ಮೂಲೆಗಳು ಸಿಗುತ್ತಲ್ಲ, ಅಲ್ಲೂ ಕೂಡ ನಮಸ್ಕಾರ ಹಾಕಬೇಕು. ಈ ಹೆಜ್ಜೆ ನಮಸ್ಕಾರ ಸಂಕಲ್ಪ ಮಾಡೋದ್ರಿಂದ ನೀವು ಅಂದ್ಕೊಂಡಿರುವಂತಹ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತದೆ. ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಏನಾದರೂ ತೊಂದರೆಗಳಿರಬಹುದು, ಕಷ್ಟಗಳಿರಬಹುದು. ಹೀಗೆ ಏನೇ ಕಷ್ಟ ಇದ್ದರೂ ಹೆಜ್ಜೆ ನಮಸ್ಕಾರದ ಸಂಕಲ್ಪ ಮಾಡೋದ್ರಿಂದ ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ರಾಯರ ಅನುಗ್ರಹ ಖಂಡಿತ ಸಿಗುತ್ತೆ. ನಮ್ಮ ರಾಘವೇಂದ್ರ ಗುರುಗಳನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಇನ್ನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ರಾಯರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕೆಂದರೆ ಈ ವಿಡಿಯೋದ ಕೊನೆಯ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ರಾಯರಿಗೆ ಸಂಬಂಧಪಟ್ಟಿರುವಂಥ ವಿಡಿಯೋಸು ನೋಡಿ.
ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thanks. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.